ಮಾರುಕಟ್ಟೆಗೆ ಸಿದ್ಧವಾಗಿ ನಾವು ಕೊಡ್ತಾ ಇದ್ವಿ.
ಹ್ಮ್.
ಸೊ ಅದರಿಂದ ಎಷ್ಟೋ ಕಾರ್ಮಿಕರ ಸಮಸ್ಯೆ ತಪ್ಪಿದೆ. ಸೊ ರೈತರೆಲ್ಲ ತುಂಬ ಖುಷಿಯಾಗಿದ್ದಾರೆ.
ಈಗ ಕೃಷಿ ಯಾಂತ್ರೀಕರಣದ ಬಗ್ಗೆ ಮಾತನಾಡುವಾಗೆಲ್ಲ ಹೇಳುವಂತಹದ್ದು
ಬಟ್ ಈಗ ಕೆಲಸಗಾರರ ಕೊರತೆಯಿಂದ ಸೊ ಯಂತ್ರೋಪಕರಣಗಳಿಗೆ ನಾವು ಒಗ್ಗಿಕೊಳ್ಳುವುದು ಅನಿವಾರ್ಯ.
ಅನಿವಾರ್ಯ. ಹ್ಮ್.
ಸೊ ಇದರಲ್ಲಿ ಡಿಫ್ರೆನ್ಸ್ ಭೇದ ಏನಿದೆ ಅಂದರೆ, ಮ್ಯಾನ್ಯುವಲ್ ಆಗಿ ನಾವು ಅಡಿಕೆ ಸಿಪ್ಪೆಯನ್ನು ಬಿಡಿಸಿದಾಗ ಅಡಿಕೆ ಒಡೆ ಬರೋದಿಲ್ಲ, ಅಡಿಕೆ ಒಡೆಯೋದಿಲ್ಲ, ಇಡೀ ಅಡಿಕೆ ಹಾಗೆ ಸಿಗುತ್ತೆ.
ಹ್ಮ್.
ಸೊ ಯಂತ್ರೋಪಕರಣಗಳಿಗೆ ಏನು ಮಷೀನಿಗೆ ನಾವು ಹಾಕಿದಾಗ ಅದು ಏನು ಪ್ರೊಸೆಸ್ ಮಾಡಬೇಕಾದ್ರೆ ಅದರಲ್ಲಿ ಏನು ನಾವು ಯೂಸ್ ಮಾಡ್ತೀವಿ, ರಬ್ಬರ್ ಆಗಿರ್ಬೋದು, ಮಿಷಿನರಿ ಖರೀದಿ ಮಾಡಬೇಕಾದ್ರೆ ನಾವು ಯಾವ ಪರ್ಪಸ್ಸಿಗಾಗಿ ಮಾಡ್ತೀವಿ ಅನ್ನೋದು ಮುಖ್ಯ.
ಹ್ಮ್.
ಸೊ ಈಗ ಕೃಷಿಕರು ಮನೆ ಪರ್ಪಸ್ಸಿಗಾದರೆ ಈಗ ಚಿಕ್ಕ ಚಿಕ್ಕ ಮಷಿನ್ಗಳು ಬಂದಿದೆ.
ಹ್ಮ್.
ಸೊ ಒಂದು ಎರಡು ಎಕರೆವರೆಗೆ ಒಂದು ಅಡಿಕೆ ತೋಟವನ್ನು ಇಟ್ಕೊಂಡವನು ಸಹಿತ ಒಂದು ಮಷಿನನ್ನು ಕೊಂಡುಕೊಳ್ಬೋದಾದಂಥ ದರದಲ್ಲಿ ಮಷಿನ್ಗಳು ಲಭ್ಯ ಇದೆ ಮಾರುಕಟ್ಟೆಯಲ್ಲಿ.
ಹ್ಮ್.
ಸೊ ಏನು ವಾಣಿಜ್ಯ ಪರ್ಪಸ್, ಈಗ ವಾಣಿಜ್ಯವಾಗಿ ಮಾಡಬೇಕು ಅಂತ ಆದರೆ ಅವಾಗ ಸ್ವಲ್ಪ ಹೆಚ್ಚಿನ ಬಂಡವಾಳ ತೊಡಗಿಸುವುದು ಅನಿವಾರ್ಯ ಆಗುತ್ತೆ.
ಹ್ಮ್. ಹ್ಮ್. ಆಮೇಲೆ ಈಗ ಇದರಲ್ಲಿ ಈ ಒಂದು ತ್ಯಾಜ್ಯದ ಒಂದು ನಿರ್ವಹಣೆ ಮಾಡುವಂಥದ್ದು, ವಿಶೇಷವಾಗಿ ಅಡಿಕೆ ಸುಲಿಯುವಂಥ ಒಂದು ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಧೂಳು ಬರ್ತದೆ ಅಂತ ಒಂದಿದೆ. ಆಮೇಲೆ ಅದರ ಒಂದು ಸಿಪ್ಪೆ ಆಗ್ಬೋದು ಇದರ.
ಅದು ನಾವು ಅದನ್ನು ತಪ್ಪಿಸೋದು ಬಹಳ ಕಷ್ಟ.
ಹ್ಮ್.
ಸೊ ನಾನು ಅದನ್ನು ಕಡಿಮೆ ಮಾಡಲಿಕ್ಕೋಸ್ಕರನೇ ಚೆನ್ನೈ ಕೊಯಮತ್ತೂರಿಂದ ಡಸ್ಟ್ ಕಲೆಕ್ಟರ್ ಅಂತ ಒಂದು ಪ್ರಾಡಕ್ಟನ್ನು ತರಿಸಿದೆ.
ಹ್ಮ್.
ಬಟ್ ಅದು ಈ ಮಷೀನಿಗೆ ನಮಗೆ ಇಲ್ಲಿ ಈ ಪ್ರಮಾಣದ ಧೂಳಿಗೆ ಅದು ಸೆಟ್ ಆಗಲಿಲ್ಲ.
ಹ್ಮ್.
ಸೊ ಅದಕ್ಕೆ ನಾವು ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಫಾಗರನ್ನು ಇನ್ಸ್ಟಾಲ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್.
ಸೊ ಅದಕ್ಕೆ ಸರಿಯಾದಂತಹ ಸಲಹೆ ಮತ್ತು ಮಾರ್ಗದರ್ಶನ ಪಡ್ಕೊಳ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ಸರಿಯಾದ ಒಂದು ಮಾರ್ಗದರ್ಶನ ಸಿಕ್ಕಿದ್ರೆ ಅದಕ್ಕೆ ಧೂಳು ಹೊರಗಡೆ ಪ್ರಸಾರ ಆಗದಂತೆ ಫಾಗ್ ಚಾಲಿ ಒಣಗಿಸ್ಬೇಕಾದ್ರೆ ಆ್ಯಕ್ಚುಲಿ ಮೂವತ್ತೆಂಟರಿಂದ ನಲವತ್ತೈದು ದಿನಗಳು ಅಂತ ಹೇಳ್ತಾರೆ.
ಹ್ಮ್. ಆದರೆ ಈಗ ಮೋಡ ಕವಿದ ವಾತಾವರಣ ಇದೆ.
ಹಾಂ, ಅದೇ ನಾನು ನೆಕ್ಸ್ಟ್ ಅದನ್ನೇ ಹೇಳಬೇಕು ಅಂತಿದ್ದೆ.
ಹಾ.
ಸೊ ಮೋಡ ಕವಿದ ವಾತಾವರಣ ಮತ್ತು ಪ್ರಖರವಾದ ಬಿಸಿಲು, ಅದಕ್ಕೆ ಅನುಗುಣವಾಗಿ ನಾವು ನೋಡ್ಕೊಬೇಕಾಗತ್ತೆ.
ಹ್ಮ್. ಹ್ಮ್.
ಸೊ ನೀವು ಒಣಗಿಸ್ಬೇಕಾದ್ರೆ ರ್ಯಾಂಡಮ್ ಆಗಿ ಒಂದು ನಾಲ್ಕು ಅಡಿಕೆಯನ್ನು ತೆಗೆದು ಅದನ್ನು ಬಿಡಿಸಿದಾಗ ಅಡಿಕೆ ಒಳಗಡೆ ಕಟ್ ಮಾಡಿ ನೋಡಬೇಕು, ಒಳಗಡೆ ಅದು ಹಸಿ ಇದೆಯೋ ಒಣಗಿದೆಯೋ ಅಂತ, ಅದು ಮೇನು.
ಹ್ಮ್. ಹ್ಮ್.
ಸೊ ನಾವು ಮೇಲ್ಗಡೆ ಸಿಪ್ಪೆ ಒಣಗದಂತೆ ಕಾಣುತ್ತೆ, ಬಟ್ ಅಡಿಕೆ ಒಳಗಡೆ ಕ್ಲೀನಾಗಿ ಒಣಗಿರಲ್ಲ. ಆ ಥರ ಇದ್ದರೆ ನಾವು ಮಿಷಿನಿಗೆ ಮಾಡ್ತೀವಿ ಪ್ಲಾಸ್ಟಿಕ್ ಹಾಕಿ.
ಹ್ಮ್. ಹ್ಮ್.
ಸೊ ಅದರಲ್ಲಿ ಒಣಗಿಸಿದ್ರೆ ಚೆನ್ನಾಗಿ ಒಣಗುತ್ತೆ.
ಹ್ಮ್.
ಏನು ಈಗ ಹೊರಗಡೆ ಒಣಗಿಸಿದ್ರೆ ನಲವತ್ತು ದಿನ ಬೇಕಾಗೋದು, ಇದರಲ್ಲಿ ಒಣಗಿಸಿದ್ರೆ ನಿಮಗೆ twenty two to twenty five ಡೇಸಲ್ಲಿ ಅಡಿಕೆ ಒಣಗುತ್ತೆ ಅದು.
ಹ್ಮ್.
ಆದರೆ ಎಷ್ಟೋ ಜನ ರೈತರಿಗೆ ಅದಕ್ಕೆ ಬೇಕಾಗುವಂಥ ಜಾಗದ ಕೊರತೆ ಇದೆ ಮತ್ತು ಅದಕ್ಕೆ ಹೂಡುವಂಥ ಬಂಡವಾಳದ ಕೊರತೆ ಇದೆ.
ಹ್ಮ್.
ಈಗ ಅಡಿಕೆ ಒಣಗಿಸ್ಲಿಕ್ಕೆ ಒಂದು twenty five to thirty days ಸಾಕಾಗುತ್ತೆ. ಈಗ ಮೂವತ್ತು ದಿನಗಳಿಗಾಗಿ ಒಂದು ಒಂದೂವರೆ ಲಕ್ಷ ಖರ್ಚು ಮಾಡೋದನ್ನು ರೈತರಿಗೆ ಸಮಸ್ಯೆ ಆಗುತ್ತೆ.
ಹ್ಮ್. ಹ್ಮ್.
ಸೊ ಇನ್ನು ಮುಂದಿನ ದಿನಗಳಲ್ಲಿ ಜಾಗ ತುಂಬ ವಿಶಾಲವಾದ ಜಾಗ ಇದ್ದವರು ಆ ಥರ ಏನಾದರೂ ಒಂದು ಶೆಡ್ಗಳನ್ನು ಮಾಡಿ ರೈತರಿಗೆ ಅಡಿಕೆ ಒಣಗಿಸಿ ಕೊಡುವಂಥ ಒಂದು ಯೋಚನೆ ಯಾರಾದರೂ ಮಾಡಿದ್ರೆ, ಅಥವಾ ಪಂಚಾಯತ್ ವತಿಯಿಂದನೋ ಅಥವಾ ಯಾವ್ದಾದ್ರು ಸಂಘ ತುಂಬ ಪ್ರೊಡ್ಯೂಸ್ ಆಗೋದ್ರಿಂದ ಅಡಿಕೆ ಬಿರುಕು ಬರುತ್ತೆ ನೆಲದ ಮೇಲೆ.
ಹ್ಮ್. ಹ್ಮ್. ಹ್ಮ್.
ನೆಲಕ್ಕೆ ಬೇಕಾಗುವಂಥ ಈಗ ರಾತ್ರಿ ಇಬ್ಬನಿಯಲ್ಲಿ ನೆಲ ತಂಪಾಗುತ್ತೆ, ಬಿಸಿಯಲ್ಲಿ ಬಿಸಿಲು ಏರ್ತಾ ಹೋದಂಗೆ ನೆಲದ ಶಾಖ ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್.
ಸೊ ಅಡಿಕೆ ಒಂದೇ ಪ್ರಮಾಣದಲ್ಲಿ ಒಣಗುತ್ತೆ.
ಹ್ಮ್.
ಸ್ಲ್ಯಾಬ್ ಮೇಲೆ ನಾವೇನು ಹಾಕ್ತೀವಿ, ಸ್ಲ್ಯಾಬ್ ರಾತ್ರಿ ಸಹಿತ ಅದು ಉಷ್ಣ ಕೊಡ್ತಾ ಇರುತ್ತೆ. ಗುಣಮಟ್ಟದ ಅಡಿಕೆ ಅಂದರೆ ಈಗ ಅಡಿಕೆಯಲ್ಲಿ ಯಾವುದೇ ಬಿರುಕಿರಬಾರ್ದು.
ಹ್ಮ್.
ಅದು ಅಡಿಕೆ ಬಿಟ್ಟಾಗ ಅದೇನು ಎದುರುಗಡೆ ಒಂದು ನಾವು ಮೂಗು ಅಂತ ಏನು ಹೇಳ್ತೀವಿ, ಅದು ದಾರ ಥರ ಇರುತ್ತೆ, ಅದು ಅದರಲ್ಲಿ ಇರಬಾರ್ದು.
ಹೌದು. ಹ್ಮ್.
ಸೊ ಅಡಿಕೆ ಕ್ಲೀನಾಗಿ ಇರಬೇಕು, ಒಳ್ಳೆ ಬಿಳಿ ಬಣ್ಣದಲ್ಲಿದ್ದರೆ ಉತ್ತಮ.
ಹ್ಮ್ ಹ್ಮ್ ಹ್ಮ್. ಈಗ ಅಡಿಕೆಯ ಒಂದು
ವಿಂಗಡಣೆಗಾಗಿ ನಾವು ಗ್ರೇಡರ್ ಅಂತ ಏನು ಹೇಳ್ತೀವಿ, ಈಗ ನಾವು ಯೂನಿಟಲ್ಲೂ ಗ್ರೇಡರನ್ನು ಹಾಕ್ಕೊಂಡಿದ್ದೀವಿ.
ಹ್ಮ್. ಹ್ಮ್.
ಅದರಲ್ಲಿ ಚಿಕ್ಕ ಚೂರು ಬೇರೆ, ಚಕ್ರ ಬೇರೆ, ಈ ಎರಡು ಹೋಳು ಬೇರೆ, ಚಾಲಿ ಬೇರೆ ಮತ್ತು ಬೆಳೆಗೊಟ್ಟು ಬೇರೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಯಂತ್ರಗಳ ಉಪಯೋಗದಿಂದ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ವಿಂಗಡಣೆ ಮಾಡ್ಬೋದು.
ಹ್ಮ್.
ಉಳಿದ ವಿಂಗಡಣೆಯನ್ನು ನಾವು ಮ್ಯಾನ್ಯುವಲ್ ಆಗಿ ಅವಲಂಬಿಸೋದು ಅನಿವಾರ್ಯ ಆಗಿದೆ. ಯಾಕೆಂದರೆ ಗ್ರೇಡಿಂಗ್ ನಾವು ಏನೇ ಮಾಡಿದ್ರೂ ಅದು ಏನು ಸೈಜ್.